ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಇವತ್ತು ನಾನು ಶೀತಕ್ಕೆ ಆಗುವ ಒಂದು ಕಷಾಯವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಶೀತ ಆದರೆ ಕಫ ಅಂತೂ ತುಂಬಾ ಕಿರಿಕಿರಿ ಕೊಡ್ತದೆ. ಅಂದರೆ ಕಫ ಕರೆಕ್ಟಾಗಿ ಹೋಗುದಿಲ್ಲ. ಆ ಆ ರೀತಿ ಹೋಗದಿದ್ರೆ ನೋಡಿ, ತಲೆ ಹತ್ತಿರ, ಕಣ್ಣಿನ ಕೆಳಗಡೆ, ಇಲ್ಲಿ ಕೆನ್ನೆ ಹತ್ತಿರ ಎಲ್ಲ ತುಂಬ ನೋವಾಗ್ತದೆ. ಶೀತ ಆದವರಿಗೆ ಈ ಅನುಭವ ಆಗಿರ್ಬೋದು. ನನಗೂ ಕೂಡ ಅದೇ ಪ್ರಾಬ್ಲಮ್ ಇತ್ತು. ನಾನು ಕೂಡ ಒಂದು ಈ ಕಷಾಯ ಮಾಡಿ ಕುಡಿದ ನಂತರ ಸ್ವಲ್ಪ ನನಗೆ ಒಳ್ಳೆಯ ರಿಸಲ್ಟ್ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ, ಈಗ ನಾನು ಯಾವ ರೀತಿ ಕಷಾಯ ಮಾಡೋದಂತ ಹೇಳಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕಷಾಯ ಮಾಡಲಿಕ್ಕೆ ನಾನು ಇಲ್ಲಿ ಒಂದು ಅರ್ಧ ಈರುಳ್ಳಿಯನ್ನು ತೆಗೆದಿದ್ದೇನೆ. ಆಮೇಲೆ ಒಂದು ಕಾಲು ಸ್ಪೂನಿನಷ್ಟು ಕಾಳು ಮೆಣಸು, ಅದೇ ಕಾಲು ಸ್ಪೂನಿನಷ್ಟು ನಾನಿಲ್ಲಿ ಓಂ ಕಾಳನ್ನು ಕೂಡ ತಗೊಂಡಿದ್ದೇನೆ. ಆಮೇಲೆ ನೋಡಿ, ಸ್ವಲ್ಪ ಬೆಲ್ಲ. ಬೆಲ್ಲ ನಿಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಹಾಕಬೇಕಂತೇನಿಲ್ಲ. ಟೇಸ್ಟ್ಗೋಸ್ಕರ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ, ಇದು ಸಾಂಬ್ರಾಣಿ ಎಲೆ ಅಂತ ಹೇಳ್ತಾರೆ ನಮ್ಮ ಕಡೆ. ನೋಡಿ, ಇದು ದೊಡ್ಡ ದೊಡ್ಡ ಎಲೆ ಇದ್ದರೆ ಒಂದು ಮೂರು ನಾಲ್ಕು ಸಾಕಾಗ್ತದೆ. ನಾನಿಲ್ಲಿ ಒಂದು ಆರು ತಗೊಂಡಿದ್ದೇನೆ. ಈರುಳ್ಳಿಯನ್ನು ಇನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಆಮೇಲೆ ಈ ಓಂಕಾಳು ಮತ್ತು ಕಾಳು ಮೆಣಸನ್ನು ಕೂಡ ಸ್ವಲ್ಪ ಜಜ್ಜಬೇಕು, ಜಜ್ಜಿ ತೆಗಿಬೇಕು. ನೋಡಿ, ಓಂಕಾಳು ಮತ್ತು ಕಾಳು ಮೆಣಸನ್ನು ಕುಟ್ಟಿ ಪುಡಿ ಮಾಡಿ ತಂದಿದ್ದೇನೆ. ಆಮೇಲೆ ನೋಡಿ, ಈರುಳ್ಳಿಯನ್ನು ಕೂಡ ನೋಡಿ ಕಟ್ ಮಾಡಿದ್ದೇನೆ ನೋಡಿ. ಇನ್ನು ಈ ಸಾಂಬ್ರಾಣಿ ಎಲೆಯನ್ನು, ಸಾಂಬ್ರಾಣಿ ಎಲೆ ನೀರು ತೆಗಿಲಿಕ್ಕುಂಟು. ಸಾಂಬ್ರಾಣಿ ಎಲೆಯ ನೀರನ್ನು ನೋಡಿ ಈ ರೀತಿ ತೆಗಿಲಿಕ್ಕೆ, ಅಂದರೆ ಕುದಿಯುವ ಅನ್ನದ ಮುಚ್ಚಳದ ಮೇಲೆ ಈ ರೀತಿ ಎಲೆಯನ್ನಿಟ್ಟು ನೋಡಿ, ಈ ರೀತಿ ಒಂದು ಪ್ಲೇಟನ್ನು ಅದರ ಮೇಲೆ ಮುಚ್ಚಿದರೆ ಸಾಕು. 1-2 ನಿಮಿಷದಲ್ಲಿ ಅದು ಸ್ವಲ್ಪ ಬಾಡಿದಾಗೆ ಆಗ್ತದೆ. ಆವಾಗ ಅದನ್ನು ತೆಗೆದ್ರೆ ಆಯಿತು. ನೋಡಿ, ಈಗ ಒಂದು ನಿಮಿಷ ಆಗುವಾಗ ನೋಡಿ, ಎಲೆ ಸ್ವಲ್ಪ ಬಾಡಿದಾಗೆ ಆಗಿದೆ ಅಲ್ಲ ನೋಡಿ, ಈ ಥರ ಸಾಫ್ಟ್ ಆಗ್ತದೆ. ಒಂದೇ ಒಂದು ನಿಮಿಷ ಸಾಕು. ಇವಾಗ ಇದನ್ನು ತೆಗಿಬೇಕು. ನೋಡಿ, ಈ ಥರ ಸಾಫ್ಟ್ ಆಗ್ತದೆ. ನೋಡಿ, ಈಗ ಇದು ಸ್ವಲ್ಪ ತಣ್ಣಗಾಗಿದೆ. ಇನ್ನು ಇದನ್ನು ನೋಡಿ ಈ ರೀತಿ ಇದನ್ನು ಹಿಂಡಿದ್ರೆ ಆಯಿತು. ಹಿಂಡುವಾಗಲೇ ನೋಡಿ ನೀರೆಲ್ಲ ಬರ್ತದೆ. ಒಳ್ಳೆ ರೀತಿಯಲ್ಲಿ ಇದನ್ನು ಹಿಂಡಿ ಎಲ್ಲ ನೀರನ್ನು ತೆಗೆದ್ರೆ ಆಯಿತು ನೋಡಿ.
ನೋಡಿ, ಎಷ್ಟು ನೀರು ಸಿಕ್ಕಿದೆ. ಇಲ್ಲಿಗ ನಾನು ಒಂದು 2 ಲೋಟದಷ್ಟು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈಗ ನೀರು ಕುದಿ ಬರುವಾಗ ಕಟ್ ಮಾಡಿದ ಈರುಳ್ಳಿ, ಆಮೇಲೆ ಓಂಕಾಳು, ಬೆಲ್ಲ, ಕಾಳು ಮೆಣಸೆಲ್ಲ ಒಟ್ಟಿಗೆ ಹಾಕಬೇಕು. ಇದು ಇನ್ನು ಒಳ್ಳೆ ರೀತಿಯಲ್ಲಿ ಕುದಿ ಬರಬೇಕು. ನೋಡಿ, ನಾನು 2 ಲೋಟ ನೀರು ಹಾಕಿದ್ದೇನೆ. ಇದು ಸ್ವಲ್ಪ ಕುದಿ ಬಂದು 1 ಲೋಟದವರೆಗೆ ಇದನ್ನು ಮಾಡಬೇಕು. ಒಳ್ಳೆ ರೀತಿಯಲ್ಲಿ ಇದು ಕುದಿ ಬರಲಿ ಇನ್ನು. ನೋಡಿ, ಈ ಥರ ಕುದಿ ಬರುವಾಗ ಇದರ ಆವಿಯನ್ನು ಕೂಡ ನಾವು ಸ್ವಲ್ಪ ಮುಖವನ್ನು ಹಿಡಿಬೋದು ಆವಿಗೆ. ಆಗ ಕೂಡ ತುಂಬ ಒಳ್ಳೆ ರಿಲೀಫ್ ಸಿಗ್ತದೆ. ನೋಡಿ, ಈಗ ಕಷಾಯ ಒಳ್ಳೆ ರೀತಿಯಲ್ಲಿ ಕುದಿ ಬರ್ತಾ ಉಂಟು. ಇನ್ನು ನೋಡಿ, ಇಲ್ಲಿ ನಾನು ಸಾಂಬ್ರಾಣಿಯ ರಸ ತೆಗೆದಿಟ್ಟಿದ್ದೆಲ್ಲ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇನ್ನೊಂದು ಸ್ವಲ್ಪ ಹೊತ್ತು ಇದು ಕುದಿ ಬಂದ ನಂತರ ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ಕಷಾಯ ರೆಡಿ ಆಗ್ತದೆ ಆಗ. ನೋಡಿ, ಕಷಾಯ ರೆಡಿಯಾಗಿದೆ. ಇನ್ನಿದನ್ನು ಸೋಸಿದರೆ ಆಯಿತು. ನೋಡಿ, ತುಂಬಾ ಹೆಲ್ತ್ಫುಲ್ಲಾಗಿರುವ ಕಷಾಯ ನೋಡಿ ರೆಡಿಯಾಗಿದೆ. ಶೀತ ಆದಾಗ ಈ ರೀತಿ ಒಮ್ಮೆ ನೀವು ಮಾಡಿ ಕುಡೀರಿ. ನೋಡಿ, ಕಷಾಯ ರೆಡಿಯಾಗಿದೆ. ತುಂಬಾ ಈಸಿ ಉಂಟು ಮಾಡಲಿಕ್ಕೂ ಕೂಡ. ಹಾಗೆಯೇ ಇದನ್ನು ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು. ಶೀತ ಆದಾಗ ಡೈಲಿ ಬೆಳಗ್ಗೆ ಈ ರೀತಿ ಮಾಡಿ ಕುಡೀರಿ, ತುಂಬಾ ರಿಲೀಫ್ ಸಿಗ್ತದೆ. ತುಂಬ ಟೇಸ್ಟ್ ಉಂಟು. ಸ್ವಲ್ಪ ಖಾರೆಲ್ಲ ಆಗಿ ಕುಡಿಲಿಕ್ಕೂ ಕೂಡ ಅಷ್ಟೇ ಸೂಪರಾಗಿರ್ತದೆ. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಕೂಡ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೆ ಬಾಯ್.